ಹಲೋ ಸ್ನೇಹಿತರೆ, welcome back to my YouTube channel Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಎಲ್ಲಿಗೆ ಬಂದಿದ್ದೀವಿ ಅಂದರೆ ನಮ್ಮ ಅತ್ತೆ ಮಾವನ ಮನೆ. ನಾವು ಅಪ್ಪ ಅಮ್ಮ ಅಂತೀವಿ. ಸೊ ಈ ವಿಡಿಯೋದಲ್ಲಿ ಅಪ್ಪ ಅಮ್ಮ ಅಂತಲೇ ಹೇಳ್ತೀನಿ. ಸೊ ಹಂಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ಇನ್ನು ಕಣಿವೆ ಮಾರಮ್ಮ ಜಾತ್ರೆ ಇತ್ತು. ಸೊ ನಮ್ಮ ಅತ್ತೆ ಮನೆ ಇರೋದು ಬಂಡಾರಹಳ್ಳಿಲಿ. ಸೊ ಅಲ್ಲಿ ಕಣಿವೆ ಜ ಕಣಿವೆ ಮಾರಮ್ಮ ಜಾತ್ರೆ ಇತ್ತು. ಯಾವಾಗಲೂ ಮೇ ಟೈಮ್ನಲ್ಲೇ ಜಾತ್ರೆ ಆಗ್ತಿದ್ದಿದ್ದು. ಕಾರಣಾಂತರಗಳಿಂದ ಜೂನ್ ಟೈಮ್ನಲ್ಲಿ ಈ ಜಾತ್ರೆ ಶುರುವಾಗಿತ್ತು. ಸೊ ಹಂಗಾಗಿ ನಾವು ಕಣಿಯಮ್ಮನ ಜಾತ್ರೆ ಇತ್ತಲ್ಲ, ಹಂಗಾಗಿ ಬಂದಿದ್ವಿ. ಇನ್ನು ನಾವೆಲ್ಲರೂ ಕೂಡ ಮಸಾಲೆ ಹಾಗೆ ಈರುಳ್ಳಿ ಖಾರ ಇದೆಲ್ಲದಕ್ಕೂ ರೆಡಿ ಮಾಡ್ಕೊತ ಕೂತಿದ್ದೀವಿ. ಇನ್ನು ಹಾಗೆ ನಮ್ಮಮ್ಮ ಆ ಕಡೆ ತಂಬಿಟ್ಟಿಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನು ಇಲ್ಲಿ ಹೊರ್ಗಡೆ ನಮ್ಮ ಮಾವ ಹಾಗೆ ನಮ್ಮ ಮೈದ್ನವರು, ನಮ್ಮ ಮಾವ ಮಟನ್ ಎಲ್ಲನೂ ಅಂದರೆ ದ ದಪ್ಪ ಪೀಸ್ ಹಾಕಿರ್ತಾರಲ್ಲ, ಸೊ ಇದು ಮೋಸ್ಟ್ಲಿ ಗುಡ್ಡೆ ಮಾಂಸ ಅಂತ ಅನಿಸುತ್ತೆ. ದಪ್ಪ ಪೀಸ್ ಹಾಕಿರ್ತಾರಲ್ಲ, ಅದನ್ನೆಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ರು. ಇನ್ನು ನಮ್ಮ ಮೈದ್ನವರು ಬೋಟಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಈ ಕಡೆ ನಾವು ಮಾಮೂಲಿ ಮಸಾಲೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ವಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇನ್ನು ಇವರೆಲ್ಲ ಪರಿಚಯ ಇದೆ ಅಂದ್ಕೊತೀನಿ, ನಾನು ಪ್ರೀವಿಯಸ್ ವಿಡಿಯೋಗಳಲ್ಲೆಲ್ಲ ತೋರಿಸಿರ್ತೀನಿ. ಇವರು ನಮ್ಮ ತಂಗಿ. ಆ ಕಡೆ ಇರೋದು ತಂಗಿ ಲೆಕ್ಕನೇ, ಅಂದರೆ ನಂದು ಅವಳದು ಒಂದೊಂದು ದಿನ ಅಷ್ಟೇ ಹೆಚ್ಚು ಕಮ್ಮಿ. ಸೊ ನಾವು ಹೆಸ್ರಿಡ್ದೆ ಮಾತಾಡ್ಕೊತೀವಿ. ಸೊ ಇನ್ನು ಆ ಕಡೆ ನಮ್ಮಮ್ಮ ನಿಮಗೆ ಗೊತ್ತೇ ಇರುತ್ತೆ, ಪ್ರೀವಿಯಸ್ ವಿಡಿಯೋಗಳಲ್ಲೆಲ್ಲ ಆಲ್ಮೋಸ್ಟ್ ನೋಡಿರ್ತೀರ. ಇನ್ನೆಲ್ಲ ನಾವೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ವಿ. ಇನ್ನು ಈ ಅವಳು ನಮ್ಮ ಹೇಮ ಈರುಳ್ಳಿ ಎಲ್ಲನೂ ಹೆಚ್ಕೊತಾ ಇದ್ಲು. ಇನ್ನು ಸಂಗೀತ ಆ ಕಾಯೆಲ್ಲ ತುರ್ಕೋಬೇಕಾಯ್ತು ಮಸಾಲೆಗೆ. ಸೊ ಹಂಗಾಗಿ ಅವಳು ತೆಂಗಿನಕಾಯಲ್ಲಿ ನಾರೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲನೂ ಕ್ಲೀನ್ ಮಾಡಿಕೊಡ್ತಾಯಿದ್ಲು. ನಾನು ತೆಂಗಿನಕಾಯಿ ತುರಿತಾ ಇದ್ದೆ. ಇನ್ನು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ರಲ್ಲ, ಸೊ ನೀಟಾಗಿ ವೀಡಿಯೋ ಮಾಡಿಲ್ವೇನೋ, ಇನ್ನೊಂದು ಸಲ ಮಾಡ್ಕೊಂಬಾರೋ ಅಂತೇಳಿ ನನ್ನ ಮಗನ ಕಳಿಸ್ದೆ. ಈ ವಿಡಿಯೋ ಪೂರ್ತಿ ಆಲ್ಮೋಸ್ಟು ನನ್ನ ಮಗನೇ ಮಾಡಿರೋದು, ಎಲ್ಲೋ ಕೆಲವೊಂದು ಮಾತ್ರ ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಅಪ್ಪಾಜಿ ಏನೋ ಮಾಡ್ತಾಯಿದ್ದೀಯಾ ಅಂದರು, ವಿಡಿಯೋ ಮಾಡ್ತಾಯಿದ್ದೀನಿ ಅಂದ ನನ್ನ ಮಗ. ಸೊ ಈಗ ಮಾಡ್ತಿದ್ಯಲ್ಲ ವಿಡಿಯೋನ, ದೇವಸ್ಥಾನದ ಹತ್ರ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಆವಾಗ ಮಾಡೋದಲ್ವೇನೋ ಅಂತೇಳಿ ಅಪ್ಪಾಜಿ ಹೇಳ್ತಾಯಿದ್ರು. ಇನ್ನು ನಮ್ಮಣ್ಣ ಆ ಕಡೆ ತಿರ್ಕೊಂಡಿದ್ರಲ್ಲ, ಅವ್ರೇನು ಹೇಳಲಿಲ್ಲ. ಸೊ ಅವ್ರ ಪಾಡಿಗೆ ಅವ್ರು ಕ್ಲೀನ್ ಎಲ್ಲ ಮಾಡ್ಕೊತಾ ಇದ್ರು. ಇನ್ನು ಹಾಗೇ ನಾವು ಆ್ಯಕ್ಚುಲಿ ಬೆಳಿಗ್ಗೆನೇ ಬರಬೇಕಾಗಿತ್ತು, ನಾಲ್ಕು ಗಂಟೆಗೆ ಬರಬೇಕಾಯ್ತು. ಯಾಕೆಂದರೆ ನಾಲ್ಕು ಗಂಟೆಗೆ ಇಲ್ಲಿ ತೇರು ದೇವ್ರ ಉತ್ಸವ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಏನು ಪ್ರಾಬ್ಲಮ್ ಆಯ್ತಂತಂದರೆ, ನಾವು ಹಬ್ಬ ಇದ್ದಿದ್ದು ಬುಧವಾರ, ಮಂಗಳವಾರ R C B final match ಇತ್ತು. So R C B final match ನೋಡಿಕೊಂಡು ಅವರು ಕಪ್ಪು ಎಲ್ಲ ತಗೊಳ್ಳೋದೆಲ್ಲ ನೋಡೋಣ ಅಂತೇಳಿ ಟಿ ವಿ ಹಾಕೊಂಡು ಕೂತ್ಕೊಬಿಟ್ವಿ. ಬೆಳಗ್ಗೆ ಎಚ್ಚರನೇ ಆಗಿಲ್ಲ. ಸೊ ಫೈನಲಿ ಕಪ್ ನಮ್ಮದು. ಸೊ ಅದನ್ನು ನೋಡ್ಕೊಂಡು ಕೂತಿದ್ವಲ್ಲ, ಸೊ ಹಂಗಾಗಿ ಬೆಳಗ್ಗೆ ಎಚ್ಚರ ಆಗಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಎಚ್ಚರ ಆಯಿತು. ಇನ್ನು ಆರು ಗಂಟೆಗೆ ಬಂದರೆ ತೇರೇನೂ ಇರಲ್ಲ, ಬೇಗನೆ ಮುಗಿಸಿದ್ರಂತೆ ತೇರಿ ತೇರೆಲ್ಲನೂ ಕೂಡ. ಹಂಗಾಗಿ ಅದೊಂದು ಬೇಜಾರಾಯಿತು. ಇಲ್ಲಾಂದಿದ್ರೆ ನಿಮಗೆ ಇನ್ನೂ ಚೆನ್ನಾಗಿ ಇರೋಂಥದ್ದು ವೀಡಿಯೋಗಳು ಕೊಡ್ಬೋದಾಗಿತ್ತು ಸ್ಟಾರ್ಟಿಂಗಿಂದನೇ. ಅಂದರೆ ಎರಡು ಪಾರ್ಟ್ ಟೂ ಕೂಡ ಆಗೋಗ್ತಿತ್ತು. ಯಾಕೆಂದರೆ ತೇರಿಂದೆಲ್ಲನೂ ವೀಡಿಯೋ ಮಾಡಿದರೆ ಈ ವಿಡಿಯೋ ಪಾರ್ಟ್ ಟೂ ಗಂಟೆ ಪಾರ್ಟ್ ಟೂ ತನಕನೂ ಆಗ್ತಿತ್ತು. ಬಟ್ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಆ ಮ್ಯಾಚ್ ನೋಡ್ತಾ ಕೂತಿದ್ರಿಂದ ಅದೇನೋ ಇತ್ತೀಚೆಗೆ ಸಿಕ್ಕಾಪಟ್ಟೆ ಕ್ರಿಕೆಟ್ ಮ್ಯಾಚ್, ಅದು ಟಿ ಟ್ವೆಂಟಿ ಮ್ಯಾಚು ಸಖತ್ ಇಷ್ಟ ಆಗಿತ್ತು. ಎಲ್ಲ ಮ್ಯಾಚು ಕೂಡ ಆಲ್ಮೋಸ್ಟ್ ನಾನು ನೋಡಿದ್ದೆ. ಹಂಗಾಗಿ ಫೈನಲ್ ಮ್ಯಾಚ್ ಬಿಡೋಕ್ಕಾಗಲಿಲ್ಲ. ಅದೊಂದು ಕೂಡ ನೋಡ್ಕೊಂಡು ಕೂತ್ಕೊಂಡು ಬೆಳಗ್ಗೆ ತೇರ್ಲಿಕ್ಕೆ ತೇರಿಗೆ ಬರೋಕ್ಕಾಗಲಿಲ್ಲ. ಅಪ್ಪ ಹಂಗೆ ಹೇಳ್ತಾಯಿದ್ರು, ಬೆಳಗ್ಗೆ ತೇರಿಗೆ ಬಂದಿದ್ದಿದ್ರೆ ಇನ್ನೂ ಚೆನ್ನಾಗಿ ವೀಡಿಯೋ ಆಗ್ತಿತ್ತಲ್ಲ ಅಂತ. ಸೊ ನಮಗೆ ಬರೋಕ್ಕಾಗಲಿಲ್ಲ. ಇನ್ನು ಅವರು ಎಲ್ಲನೂ ಕ್ಲೀನ್ ಮಾಡಿ ಕಟ್ ಮಾಡಿ, ಅಪ್ಪ ಕ್ಲೀನ್ ಮಾ ಕಟ್ ಮಾಡಿಕೊಟ್ರು, ಅಣ್ಣ ಎಲ್ಲ ಕ್ಲೀನ್ ಮಾಡಿಕೊಟ್ರಲ್ಲ. ಸೊ ಇನ್ನು ಅದನ್ನು ಒಗ್ಗರಣೆಗೆ ಹಾಕೋಣ ಅಂತೇಳಿ ಇನ್ನು ಮಟನ್ ಎಲ್ಲನೂ ಕೂಡ ನಾನು ನೀಟಾಗಿ ತೊಳೆದು ಇನ್ನೊಂದು ಬೋಸಿಗೆ ಹಾಕ್ತಾಯಿದ್ದೆ. ಇನ್ನು ಚಿಕನ್ ಏನು ತ ಮಾಡಿಸಿರ್ಲಿಲ್ಲ. ಆಲ್ಮೋಸ್ಟ್ ಇದು ಮಟನು ಹಾಗೆ ಬೋಟಿ ಮೊಟ್ಟೆ ಇದಿಷ್ಟೇ ರೆಸಿಪೀಸು ಮಾಡಿದ್ದಿದ್ದು. ಚಿಕನ್ನು ಈಟಲ್ವ, ಆಲ್ಮೋಸ್ಟು ಕೆಲವರು ಹಾಕಿಸ್ಕೊಳ್ಳಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಮಾಡಿದಾಗ ಅಂತೇಳಿ ಅವರು ಈಗ ಸುಮಾರು ಒಂದು ತ್ರೀ ಫೋರ್ ಇಯರ್ಸಿಂದ ಚಿಕನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಮಟನ್ನು ಹಾಗೆಯೇ ಬೋಟಿ ಮಾಡಿಬಿಡ್ತಾರೆ ಅಷ್ಟೇ. ಇನ್ನು ಹಾಗೆ ಬೋಟಿ ಎಲ್ಲ ಕ್ಲೀನ್ ಮಾಡ್ತೆ ಮಾಡಿದ್ರು ಅವರೂ ಕೂಡ ಸ್ವಲ್ಪ. ಇನ್ನು ತೊ ಒಳಗಡೆ ನಾನು ಮತ್ತು ನಮ್ಮ ತಂಗಿ ಕೂತ್ಕೊಂಡು ಅದನ್ನೆಲ್ಲ ನೀಟಾಗಿ ಹೆಚ್ಚಿದ್ವಿ ಬೋಟಿನ. ಹೆಚ್ಚಿಬಿಟ್ಟು ಮತ್ತೆ ತೀರಾ ತೊಗೊಬಂದಿದ್ರು ಎಲ್ಲ ಹೆಚ್ಚಾದಮೇಲೆ ಅಮ್ಮ ಇನ್ನೊಂದು ಸಲ ತೊಳಿ ಅಂದರು ಅದನ್ನು. ಸೊ ಅದನ್ನು ನೀಟಾಗಿ ತೊಳೆದ್ಬಿಡೋಣ ಅಂತೇಳಿ ಮತ್ತೆ ಈಗ ಅದನ್ನು ಬೋಟಿ ಕ್ಲೀ ಸಾರಿ ಬೋಟಿನ ತೊಳಿಲಿಕ್ಕೆ ಅಂತೇಳಿ ತಗ ತೊಗೊಂಬಂದರು ನಮ್ಮ ತಂಗಿ. ಸೊ ಅದನ್ನು ಕೂಡ ಹೇಗೂ ನಾನು ಮಟನ್ ತೊಳಿತಾ ಕೂತಿದ್ನಲ್ಲ, ಅದನ್ನು ತೊಳ್ಕೊಡ್ತೀನಿ ಬಿಡು ಅಂತ ಅಂದೆ. ಚೆನ್ನಾಗಿತ್ತು ಒಂಥರ ಫಂಕ್ಷನ್ನು. ಎಲ್ಲರೂ ಕೂ ಸೇರಿಕೊಂಡು ಅಡುಗೆ ಮಾಡಿಕೊಂಡು ದೇವಸ್ಥಾನಗಳಿಗೆಲ್ಲ ಹೋಗೋದು, ತಂಬಿಟ್ಟು ಆರತಿ ತಗೊಂಡು ಎಲ್ಲ ಚೆನ್ನಾಗಿತ್ತು. ಇವಳು ನಮ್ಮ ಹೇಮ ಅಂದ್ನಲ್ಲ, ಅವ್ರ ಮಗಳು. ಸೊ ವಿಡಿಯೋ ಮಾಡ್ತಿದ್ನಲ್ಲ, ನಾಚ್ಕೊಂಡು ಯಾಕೆ ಹಿಂದಕ್ಕೆ ಹೊಂಟೋದ್ಲು.
ಇನ್ನು ನಾರ್ಮಲ್ಲಿ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಎಲ್ಲ ತೋರಿಸಿದ್ದೀನಲ್ಲ, ಸೊ ಸೇಮ್ ಟು ಸೇಮೇ ನಾವೆಲ್ಲರೂ ಕೂಡ ಒಂದೇ ಥರನೇ ಮಾಡೋದು ಮಟನ್ ಸಾಂಬಾರು. ಸೊ ಈರುಳ್ಳಿ ಖಾರ ಹಾಗೆ ಮಾಮೂಲಿ ಕಾಯಿ ಮಸಾಲೆ ಎಲ್ಲ ರುಬ್ಕೊಂಡು ಖಾರ ಪುಡಿ ಎಲ್ಲನೂ ಹಾಕ್ಕೊಂಡು ಮಾಡೋದೆ. ಸೊ ಇನ್ನು ನಮ್ಮಮ್ಮ ಅಂದರೆ ಈರುಳ್ಳಿ ಖಾರ ಹಾಗೆ ಮಸಾಲೆ ಎಲ್ಲನೂ ನಾವು ಮಿಕ್ಸಿಲೆಲ್ಲ ರುಬ್ಬಕ್ಕೆ ಹೋಗಲಿಲ್ಲ. ಇನ್ನು ನಮ್ಮ ಅಣ್ಣ ಅವು ಇವು ಬ ಇದಕ್ಕೆ ಜನಪ್ರಿಯತೆಯನ್ನು ತಗೊಂಡೋಗಿ ಮಸಾಲೆ ಎಲ್ಲನೂ ರುಬ್ಬಿಸ್ಕೊಬಂದರು. ಅಣ್ಣನೂ ಹಾಗೆ ನಮ್ಮ ಹೇಮನೂ ಹೋಗಿದ್ರು, ರುಬ್ಬಿಸ್ಕೊಬಂದರು. ಹಂಗಾಗಿ ಸ್ವಲ್ಪ ಕೆಲಸ ಈಸಿ ಆಯಿತು, ಇಲ್ಲಾಂದರೆ ಮಿಕ್ಸಿ ಹತ್ರನೇ ಒಬ್ಬರು ನಿಂತ್ಕೊಬೇಕಾಗಿತ್ತು. ಸೊ ಇನ್ನು ಅಮ್ಮ ಈರುಳ್ಳಿ ಖಾರ ಎಲ್ಲ ಹಾಕಿದ್ರು. ಸೊ ನಾನು ಮಟನ್ನೆಲ್ಲ ಹಿಂಡಿ ಮಟನ್ ಎಲ್ಲನೂ ಹಾಕಿದೆ. ಹಾಕಿ ಇನ್ನು ಅವರು ಈರುಳ್ಳಿ ಖಾರದಲ್ಲೇ ಅದನ್ನು ಹುರಿತಾ ಇದ್ದಾರೆ ಅಮ್ಮ. ಅದು ಈರುಳ್ಳಿ ಖಾರದಲ್ಲಿ ಚೆನ್ನಾಗಿ ಹುರಿದಷ್ಟು ಮ ಹುರಿದಷ್ಟು ಮಟನ್ ಸಾಂಬಾರು ಚೆನ್ನಾಗಾಗುತ್ತೆ. ಇನ್ನು ನಾವೆಲ್ಲರೂ ಆರತಿ ರೆಡಿ ಮಾಡಿಕೊಂಡು ಇನ್ನು ದೇವಸ್ಥಾನಕ್ಕೆ ಹೊರಟಿದ್ವಿ. ಸೊ ದೇವಸ್ಥಾನಕ್ಕೆ ಹೊರಡೋ ಟೈಮಲ್ಲಿ ಬಾಗಿಲಲ್ಲೇ ಈ ರೀತಿ ಒಂದು ವೀಡಿಯೋನೆಲ್ಲ ಮಾಡ್ಕೊಂಡ್ವಿ. ಇನ್ನು ದೇವಸ್ಥಾನದಲ್ಲಿ ಯಾಕೋ ಈ ಸತಿ ಸಿಕ್ಕಾಪಟ್ಟೆ ಜನ ಇರೋರು ಗೈಸ್. ಈ ಸತಿ ಏನಾಯಿತು ಅಂತ ಗೊತ್ತಿಲ್ಲ, ಜನ ಕಮ್ಮಿ ಇದ್ದರು. ಹಂಗಾಗಿ ನಾವು ಬೇಗ ಹೋಗಿ ಬೇಗ ಬರೋಕ್ಕಾಯ್ತು. ಅಲ್ಲಿ ಇನ್ನೇನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ ಅಷ್ಟೇ.
ಹೊರ್ಗಡೆ ಅಂದರೆ ಈಗ ಇತ್ತೀಚೆಗೆ ಸಿಕ್ಕ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಅಲ್ಲದೆ ಲೈಟಿಂಗ್ಸು ಕೂಡ ಸು ಪರವಾಗಿರಲಿಲ್ಲ, ಚೆನ್ನಾಗಿ ಬಿಟ್ಟಿದ್ದರು. ಅಂದರೆ ಸಿಂಗಲ್ ಸಿಂಗಲ್ ಬಲ್ಪಿನ ಬರುತ್ತಲ್ಲ ಆ ಥರ ಲೈಟಿಂಗ್ಸು ಉದ್ದ ರೋಡು ರೋಡ್ಗೂ ಬಿಟ್ಟಿದ್ದರು. ಬಟ್ ಹಗ್ಲೊತ್ತಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅದು, ರಾತ್ರಿ ಹೊತ್ತು ತೆಗೆದ್ರೆ ಚೆನ್ನಾಗಿರುತ್ತೆ. ಬಟ್ ನಾನು ರಾತ್ರಿ ಹೊತ್ತು ತೆಗಿಯೋಕ್ಕೆ ಅಂದರೆ ನಾವು ಹೊರಟಾಗಲೇ ಆಗಲೇ ಹನ್ನೊಂದೂವರೆ ಏನೋ ಆಗೋಗಿತ್ತು. ಸೊ ಹನ್ನೊಂದೂವರೆ ಆಗಿತ್ತು. ಇನ್ನು ವಿಡಿಯೋ ಎಲ್ಲ ತೆಗಿಯೋಕ್ಕಾಗಲಿಲ್ಲ, ಅದು ಸಪ್ರೇಟ್ ಬ್ಯಾಗಲ್ಲಿ ಇಟ್ಬಿಟ್ಟಿದ್ದೆ, ಹಂಗಾಗಿ ತೆಗಿಯೋಕ್ಕಾಗಲಿಲ್ಲ. ಇನ್ನೆಲ್ಲ ನಾವು ದೇವಸ್ಥಾನಕ್ಕೆ ಬಂದ್ವಿ. ನಾನು ಇಲ್ಲಿಂದ ಡೈರಿಯಿಂದ ಹಣ್ಣು ಕಾಯಿ ಅಂತ ಹೇಳಿ ತಗೊಂಡೋಗಿದ್ದೆ. ತಗೊಂಡೋಗಿ ಅಲ್ಲೇ ಮನೇಲಿ ಟಿ ವಿ ಶೋಕೇಶ್ ಹತ್ರ ಇಟ್ಬಿಟ್ಟು ಮರ್ತುಬಿಟ್ಟೆ ಬಂದು ಮರ್ತ್ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ಇನ್ನೇನು ಮಾಡೋದು ಅನ್ನೋಷ್ಟೊತ್ತಿಗೆ ನನ್ನ ಮಗ ತಗೊಂಬರ್ತೀನಿ ಕಣಮ್ಮ ನಾನೇ ಹೋಗಿ ಅಂದ. ಅವ್ನು ಸರಿ ಕಣಪ್ಪ ಬೇಗ ಹೋಗಿ ತಗೊಂಬ ಅಂತೇಳಿ ಅವನನ್ನು ಕಳಿಸ್ದೆ. ಇನ್ನು ಅವರೆಲ್ಲ ಹೋಗಿ ಹೋದರು ದೇವಸ್ಥಾನದೊಳಗೇನೆ. ಒಳಗೆ ನಾನಿನ್ನೂ ಹಣ್ಣು ಕಾಯಿ ಬಂದಿರಲಿಲ್ವಲ್ಲ, ಮತ್ತೆ ಹಾಗೆ ಹೋಗಿ ಮತ್ತೆ ವಾಪಸ್ ಬಂದು ಮತ್ತೆ ಹಣ್ಣು ಕಾಯಿ ತೊಗೊಂಡೋಗೋದು ಇನ್ನೇನು ಅಂದ್ಬಿಟ್ಟು ತೊಗೊಂಬೋಗು ಅಂತೇಳಿ ಅವ್ನು ಕಳಿಸಿದ್ನಲ್ಲ, ಅಷ್ಟೊತ್ತಿಗೆ ಈ ಸುತ್ತ ಈ ರೀತಿ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದೆ. ಅಂದರೆ ದೇವಸ್ಥಾನದ ಸುತ್ತ. ಇನ್ನು ನಮ್ಮ ದೊಡ್ಡ ನಾದಿನಿಯವರು ಅವರು ಬರ್ತೀನಿ ಅಂತಂದಿದ್ರು, ಹಂಗಾಗಿ ಅವ್ರನ್ನ ವೆಯ್ಟ್ ಮಾಡ್ತಾಯಿದ್ರು ಅವರು. ಸೊ ಅವರು ಕೂಡ ಬಂದರು. ಇನ್ನು ಬಂದರು, ಇನ್ನೊಂದು ಐದು ಹತ್ತು ನಿಮಿಷಕ್ಕೆ ನನ್ನ ಮಗನೂ ಕೂಡ ಬಂದ. ನಾನು ಇನ್ನು ಹಣ್ಣು ಕಾಯಿ ಎಲ್ಲನೂ ತೊಗೊಂಡು ತೊಗೊಂಬಂದಿದ್ನಲ್ಲ, ಸೊ ಹಣ್ಣಂತೂ ತೊಗೊಂಡಿರಲಿಲ್ಲ, ಇಲ್ಲೇ ದೇವಸ್ಥಾನದ ಹತ್ರನೇ ಎಲ್ಲನೂ ಮಾರ್ತಾಯಿದ್ರು. ಹಣ್ಣು ಕಾಯಿ ಕರ್ಪೂರ ಎಲ್ಲನೂ ದೇವಸ್ಥಾನದ ಹತ್ರ ಮಾರ್ತಿದ್ರು. ಬಟ್ ನಾನು ಎಲ್ಲ ತಂದಿದ್ದೆ, ಬಟ್ ಬಾಳೆಹಣ್ಣೊಂದು ತೊಗೊಂಡಿರಲಿಲ್ಲ, ಹಂಗಾಗಿ ಅದೊಂದು ಅಲ್ಲೇ ತೊಗೊಂಡು ನಾನು ವೆಯ್ಟ್ ಮಾಡಿದೆ. ನನ್ನ ಮಗ ಬಂದ ಅಷ್ಟರಲ್ಲಿ. ಡ ದೇವರಿಗೆ ಚೆನ್ನಾಗಿ ಅಲಂಕಾರ ಮಾಡಿದರು. ಅಂದರೆ ಇನ್ನೂ ಚೆನ್ನಾಗಿ ಅಲಂಕಾರ ಮಾಡ್ತಿದ್ರು. ಯಾಕೋ ಈ ಸಲ ಸಿಂಪಲ್ ಅಂತಲೇ ಅನ್ನಿಸ್ತು. ಪ್ರತಿ ವರ್ಷವೂ ಚೆನ್ನಾಗಿರ್ತಿತ್ತು, ಬಟ್ ಈ ಸಲ ಯಾಕೋ ಸ್ವಲ್ಪ ಸಿಂಪಲ್ ಅನ್ನಿಸ್ತು. ಬಟ್ ಓಕೆ, ಚೆನ್ನಾಗಿತ್ತು. ಇನ್ನು ಹಾಗೆ ಈ ಕಡೆ ಸೈಡ್ನಲ್ಲಿ ಮಂಗಳಾರತಿ ತೀರ್ಥ ಅದೆಲ್ಲನೂ ಕೂಡ ಈ ಕಡೆ ಸೈಡಲ್ಲೇ ಕೊಡ್ತಾಯಿದ್ರು. ಸೊ ನಾನು ತೊಗೊಂಡೆ, ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ. ಇನ್ನು ಅದು ನಾನು ತೊಗೊಂಡು ಅರ್ಶಿನ ಕುಂಕುಮ ಎಲ್ಲ ಅಲ್ಲೇ ಇಟ್ಟಿದ್ದರು. ಸೊ ಅದನ್ನೆಲ್ಲನೂ ಹಚ್ಕೊಂಡಾದ್ಮೇಲೆ ನೆಕ್ಸ್ಟು ನೀನು ಮಂಗಳಾರತಿ ತಗೋ ಮಗ ಅಂತೇಳಿ ಅವನನ್ನು ಕಳಿಸ್ಬಿಟ್ಟು ನಾನು ವೀಡಿಯೋ ಮಾಡಲಿಕ್ಕೆ ಶುರು ಮಾಡಿದೆ. ಚೆನ್ನಾಗಿತ್ತು, ಬಟ್ ಜನ ಕಮ್ಮಿ ಇದ್ದರು ಅಂತ ನಂಗೆ ಅನ್ನಿಸ್ತು. ಇನ್ನು ನಾವು ಇಲ್ಲಿಂದ ಎಲ್ಲನೂ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಇನ್ನು ಹೊರ್ಗಡೆ ತೇರೆಲ್ಲ ಇತ್ತಲ್ಲ, ಸೊ ಅದೊಂದು ಕು ಫೋಟೋ ವಿಡಿಯೋ ಒಂದು ಕ್ಲಿಕ್ ಮಾಡಿಕೊಂಡೆ. ತೇರು ಕೂಡ ಎಲ್ಲ ಚೆನ್ನಾಗಿತ್ತು. ಬೆಳಗ್ಗೆ ಬರಲಿಲ್ಲಲ್ಲ ಅನ್ನೋದು ಒಂದು ಬೇಜಾರಿದೆ, ಅಷ್ಟು ಬೇಜಾರಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ ನಮಗೆ, ಅದೇನು ಅಂತಾರಲ್ಲ, ಯಾವುದಕ್ಕಾದ್ರೂ ಋಣ ಇರಬೇಕು ಅಂತಾರಲ್ಲ ಹಂಗೆ ನಮಗೆ ಬೆಳಗ್ಗೆ ತೇರಿಗೆ ಬರೋ ಋಣ ಇರಲಿಲ್ಲ. ಸೊ ಹಂಗಾಗಿ ನಾವು ಕನೆಕ್ಟ್ ಆಗಲಿಲ್ಲ. ಅಂದರೆ ರಾತ್ರಿ ನಿದ್ದೆ ಸರಿ ಹೋಗಿದ್ದಿದ್ರೆ ಬೆಳಗ್ಗೆ ಬೇಗ ಎದ್ದೇಳ್ತಿದ್ದೋ, ಎಚ್ಚರನೂ ಆಗ್ತಿತ್ತು. ಬಟ್ ನಾವು ಆರ್ ಸಿ ಬಿದು ಮ್ಯಾಚ್ ನೋಡ್ಕೊಂಡು ಕೂತಿದ್ರಿಂದ ಈ ರೀತಿ ಆಯಿತು. ಸೊ ಇರಲಿ, ಪರವಾಗಿಲ್ಲ. ಇದಾದರೆ ಇನ್ನು ನೆಕ್ಸ್ಟ್ ವರ್ಷ ಬರುತ್ತೆ, ಆವಾಗ ಬಂದ್ರಾಯ್ತು ಅಂತ ಅಂದ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ ಅನ್ ಅಂತೇಳಿ ವೀಡಿಯೋ ಎಲ್ಲ ಮಾಡಿಕೊಂಡೆ. ಚೆನ್ನಾಗಿದೆ, ತೇರೆಲ್ಲನೂ ಚೆನ್ನಾಗಿ ರೆಡಿ ಮಾಡಿದರು. ಇನ್ನು ಅವರೆಲ್ಲರೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಬಂದು ಇಲ್ಲಿ ಕೂತಿದ್ರು. ಇನ್ನು ನಮ್ಮ ಅಕ್ಕ ವೇದಕ್ಕ ಅವರು ಬೆಲ್ದನೆ ಏನೋ ಮಾಡ್ಕೊಬಂದಿದ್ರು. ಸೊ ಅದನ್ನೆಲ್ಲರಿಗೂ ಹಂಚ್ತಾಯಿದ್ರು ಪ್ರಸಾದ ಟೈಪು ಅಲ್ಲಿ ಪೂಜೆ ಆದಮೇಲೆ. ಇನ್ನು ಅವರೆಲ್ಲ ಆ ವಿಡಿಯೋ ಪ್ರಸಾದ ಇಸ್ಕೊಳ್ಳೋ ಅಂತೇಳಿ ನಮ್ಮ ಹೇಮ ಹಂಗಂತ ಇದ್ಲು. ನಾನು ಯಾರು ಮಾಡ್ಕೊಂಬಂದಿದ್ದು ಅಂತಂದೆ, ವೇದಕ್ಕ ಅಂತ ಹೇಮ ಹೇಳ್ತಾ ಇದ್ಲು. ಸೊ ಚೆನ್ನಾಗಿತ್ತು. ಅಲ್ಲದೆ ಹಸು ಬೇರೆ ಆಗ್ತಾಯಿತ್ತಾ, ಹಸುಗೊತ್ಕೋ ಬೆಲ್ದನ ಒಳ್ಳೆ ತುಂಬಾ ಟೇಸ್ಟ್ ಕೊಡ್ತಾಯಿತ್ತು. ಅದೇನು ದೇವಸ್ಥಾನದ ಒಳಗೆ ಹೋಗಿ ಬಂದಿದ್ಕೋ ಏನೋ ಗೊತ್ತಿಲ್ಲ, ಅದೇನು ಅಂತಾರಲ್ಲ ದೇವ್ರ ಪ್ರಸಾದ ಅಂತ ಅಂದಮೇಲೆ ಅದು ಟೇಸ್ಟ್ ಸಖತ್ ಇರುತ್ತೆ, ಸಖತ್ತಾಗಿರುತ್ತೆ. ಸೊ ಚೆನ್ನಾಗಿತ್ತು. ನಾನು ಹೆಂಗು ನನಗೂ ಹಸ್ದಿದ್ಕೋತ್ಕೋ ಒಂದು ಮೂರು ಚಮಚ ಅಂತೂ ಈಸ್ಕೊಂಡು ತಿನ್ಕೊಂಡೆ, ಚೆನ್ನಾಗಿದೆ ಅಂತೇಳಿ. ಇನ್ನು ಹಾಗೆ ಅಲ್ಲೇ ಇನ್ನು ನಾವು ಹೊರಟ್ವಿ. ಅಲ್ಲೇ ಸುತ್ತಮುತ್ತ ನಾರ್ಮಲಿ ಮಕ್ಕಳು ಆಟ ಆಡೋದು, ಬಳೆಗಳು, ಕ್ಲಿಪ್ಸು, ಇದೇ ನಾರ್ಮಲ್ ಜಾತ್ರೆ ಅಂದಮೇಲೆ ಇದ್ದೇ ಇರುತ್ತಲ್ಲ, ಹಾಗೆಯೇ ಎಲ್ಲದನ್ನು ಕೂಡ ಹಾಕ್ಕೊಂಡಿದ್ರು. ನಾವಿನ್ನು ಸಂಜೆ ಬಂದ್ರಾಯ್ತು ಅಂದ್ಬಿಟ್ಟು ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಬಟ್ ನಮಗಿನ್ನು ಸಂಜೆ ಆಗ್ತಿದ್ದಂಗೆ ಏನೋ ಬರೋಕ್ಕೆ ಮೂಡಾಗಲಿಲ್ಲ. ಸೊ ಹಂಗಾಗಿ ನಾವು ಸಂಜೆ ಜಾತ್ರೆಗೆ ಬರಲಿಲ್ಲ. ಇನ್ನು ಅಡುಗೆ ಗಿಡ್ಗೆ ಅಂತ ಮಾ ಮಾ ಇನ್ನೇನು ನಾವಿನ್ನು ಇಲ್ಲೆಲ್ಲ ಇಲ್ಲೆಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ನಮ್ಮಮ್ಮ ಆಲ್ಮೋಸ್ಟ್ ಆಲು ಎಲ್ಲನೂ ರೆಡಿ ಮಾಡ್ಕೊಂಡಿರ್ತಾರೆ. ಅಂದರೆ ಅವರಿಗೆಲ್ಲ ಮಸಾಲೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಟ್ಬಿಟ್ಟು ಬಂದರೆ ಒಗ್ಗರಣೆ ಹಾಕ್ಕೊಂಡು ಸಾಂಬಾರು ಎಷ್ಟೆಷ್ಟು ಬೇಕು ಅದೆಲ್ಲ ನೋಡಿಕೊಂಡು ನಾವು ಹೋಗೋಷ್ಟೊತ್ತಿಗೆ ಅವರೇ ರೆಡಿ ಮಾಡಿರ್ತಾರೆ. ಈ ಸಿಂಪಲ್ಲಾಗಿ ಒಂದು ವೀಡಿಯೋ ತಕ್ಕೊಂಡೆ, ಹಣ್ಣು ಕಾಯಿ ಅದೆಲ್ಲನೂ ಕೂಡ ಮಾರ್ತಿದ್ರಲ್ಲ, ಅದೊಂದು ಸಿಂಪಲ್ಲಾಗಿ ವೀಡಿಯೋ ತಕ್ಕೊಂಡು ಇದು ಇನ್ನು ನಮ್ಮ ಪುಟ್ಟ ಬೆಟಾಲಿಯನ್ಗಳೆಲ್ಲನೂ ಇಲ್ಲೇ ಇದ್ದರು. ಅವರು ಎಲ್ಲ ಮಿಂಚಿಂಗ್ ಮಿಂಚಿಂಗಾಗಿ ರೆಡಿಯಾಗಿದ್ರಲ್ಲ, ಹಂಗಾಗಿ ಅವ್ರುಗಳ್ದು ಕೂಡ ಒಂದು ವೀಡಿಯೋ ಮಾಡಿಕೊಂಡು ಅವ್ರ ಜೊತೆ ನಾನು ಕೂಡ ನಿಂತ್ಕೊಂಡು ಪುಟಾಣಿದಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನು ನನ್ನ ಮಗ ಅಲ್ಲಿ ಐಸ್ ತಿಂತಾಯಿದ್ದ, ಅದು ಅದೆಲ್ಲನೂ ವೀಡಿಯೋಗೆ ಬರುತ್ತಲ್ಲ ಅಂತೇಳಿ ಹಾಗೆ ಹಿಂದೆ ನಿಂತ್ಕೊಬಿಟ್ಟ. ಇನ್ನು ನಾನು ಹೇಳಿದ್ನಲ್ಲ ಹಾಗೆ ನಮ್ಮ ನಾವು ಬರೋಷ್ಟೊತ್ತಿಗೆ ಅಮ್ಮ ಆಲ್ರೆಡಿ ಸಾಂಬಾರು ಅಂದರೆ ಬೋಟಿ ಗೊಜ್ಜೆಲ್ಲನೂ ಮಾಡಿ ರೆಡಿ ಮಾಡಿ ಇಟ್ಟಿದ್ರು. ಇನ್ನು ಸಾಂಬಾರು ಕೂಡ ಕುದಿಲಿಕ್ಕೆ ಇಟ್ಟಿದ್ರು. ಮಟನ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ, ಸೊ ಹಂಗಾಗಿ ಮಟನ್ ಸಾಂಬಾರು ಬೇಯ್ತಾ ಇತ್ತು. ಇನ್ನು ಬೋಟಿ ಗೊಜ್ಜು ಕೂಡ ಪೂಟ ಪೂರ್ತಿ ರೆಡಿಯಾಗಿತ್ತು. ರೆಡಿ ಮಾಡಿ ಆಗಲೇ ಎತ್ತಿಟ್ಬಿಟ್ಟಿದ್ರು. ಇನ್ನು ಆಗಲೇ ಅನ್ನನೂ ಕೂಡ ಮಾಡಿಟ್ಟಿದ್ರು ಅವರು. ಇನ್ನು ಈ ಕಡೆ ಮುದ್ದೆಗೆ ಅಂತೇಳಿ ನೀರಿಟ್ಬಿಟ್ಟು ಇದನ್ನು ತೊಳೆದಾಕ್ತಾಯಿದ್ರು. ಸೊ ಇನ್ನು ನಾ ಸಂಜೆ ಅಷ್ಟೊತ್ತಿಗೆ ಮನೆಗೆ ನೆಂಟರುಗಳೆಲ್ಲರೂ ಕೂಡ ಬಂದಿದ್ದರು. ಕೆಲವರು ವೀಡಿಯೋಗಳಿಗೆಲ್ಲ ನಾಚ್ಕೊತಾರೆ, ಸೊ ಹಂಗಾಗಿ ಕೆಲವರು ನಾಚ್ಕೊಂಡಿದ್ದಾರೆ. ಇನ್ನು ಈ ವೀಡಿಯೋಸ್ನೆಲ್ಲನೂ ನಮ್ಮ ವೇದಕ್ಕನ ಮಗಳು ಜಾಹ್ನವಿ ಮಾಡಿರೋದು ವೀಡಿಯೋನ. ಸೊ ಅವರು ಫೈನಲಿ ಪಾಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತೀನಿ ಅಂತಿದ್ಲು ಅವಳೇ ಜಾನು. ಬಟ್ ನಮ್ಮ ನಾವಿದ್ದಿದ್ದು ಬ್ಯುಸಿಲಲ್ಲಿ ಬ್ಯುಸಿನಲ್ಲಿ ಆ ವಿಡಿಯೋ ಎಲ್ಲ ಮಾಡಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಇನ್ಯಾವ್ದಾದ್ರು ಹಬ್ಬಕ್ಕೆ ಹಬ್ಬಕ್ಕೆ ಹೋದಾಗ ಆ ರೀತಿ ವಿಡಿಯೋ ಎಲ್ಲ ಮಾಡಿಸ್ಕೊತೀನಿ ಜಾನು, ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಬಟ್ ಬ್ಯುಸಿ ಇದ್ವಲ್ಲ, ಸೊ ಹಂಗಾಗಿ ಮಾಡಲಿಕ್ಕಾಗಲಿಲ್ಲ. ಇನ್ನು ಇವರೆಲ್ಲರೂ ನಮ್ಮ ಸಂಗೀತ ಅವರ ನೆಂಟರು, ಸಂಗೀತ ಅಂದರೆ ನಮ್ಮ ತಂಗಿ ನೆಂಟರು. ಇನ್ನು ಇವರು ನಮ್ಮ ಸಂಗೀತ ಅವರ ಅಣ್ಣನ ಮಗಳು ಅನ್ಕೊಂತಿ, ಸ ಅಣ್ಣನ ಮಗಳು ಗೌತಮಿ ಅಂತೇಳಿ ಆಯ್ ಅಂತಿದ್ದಾಳೆ. ಇವಳು ವೀಡಿಯೋ ಮಾಡ್ತೀನತ್ತೆ, ನಾನು ವೀಡಿಯೋನೇ ಮಾಡ್ತಿಲ್ವತ್ತೆ ಮಾಡ್ತಿಲ್ವಲ್ಲತ್ತೆ ಅಂದು, ನಾನು ಬ್ಯುಸಿ ಇದ್ದೀನಲ್ಲಪ್ಪ ಅಂದೆ. ಹಂಗಾಗಿ ಅವಳು ಬಂದು ನಾನು ಎಲ್ಲಾರ್ದು ಮಾಡ್ಕೊಂಬರ್ತೀನಿ ಅಂತೇಳಿ ಇಲ್ಲಿ ಹುಡುಗರ್ಗಳ್ದೆಲ್ಲನೂ ವೀಡಿಯೋ ಮಾಡ್ಕೊಂಡು ಬಂದಳು. ಇನ್ನು ನಮ್ಮ ಅಣ್ಣನ ಮಗಳು ನಿದ್ದೆ ಬಂದ್ಬಿಟ್ಟಿತ್ತು ಪಾಪ, ಅವಳಿಗೆ ಆಲ್ರೆಡಿ ಆಗಲೇ ಮಲ್ಕೋತಾ ಇರಂಗಿದ್ಲು ಅವಳು. ಅದನ್ನು ಕೂಡ ವೀಡಿಯೋ ಮಾಡ್ಕೊಂಬಂದಿದ್ದಾಳೆ. ಇನ್ನು ಊಟದ ಹಾಲಿಂದು ವೀಡಿಯೋ ಮಾಡಿರಲಿಲ್ಲ, ಸೊ ನಾನು ಮಾಡ್ತೀನತ್ತೆ ಅಂತೇಳಿ ಇದೆಲ್ಲ ವೀಡಿಯೋ ಮಾಡ್ಕೊಂಡು ಅವಳೇ ವೀಡಿಯೋ ಮಾಡಿದ್ದು. ಇನ್ನು ಲಾಸ್ಟು ಇನ್ನೊಂದು ಎರಡು ಪಂಕ್ತಿ ಇತ್ತೇನೋ ಅಷ್ಟೇ ವೀಡಿಯೋ ಮಾಡ್ತಾಯಿದ್ಲು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಅವರು ಎಲ್ಲ ಊಟಕ್ಕೆ ಬಂದಿದ್ದರು. ಇನ್ನು ಇವರೆಲ್ಲ ಗೊತ್ತಿರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡೋದ್ರಿಂದ ಅವ್ರಿಗೂ ಈ ವಿಡಿಯೋ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಹಂಗಾಗಿ ದಯವಿಟ್ಟು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune, love you all, bye.